ಸಂಸಾರ ಅನ್ನೋದು ಬೇರೆ, ಸಾಂಗತ್ಯ ಅನ್ನೋದು ಬೇರೆ ಅಲ್ವಾ? ಸೊ ನೀವು ಎರಡನ್ನೂ ತ್ಯಜಿಸಿದ್ರಾ ಅಥವಾ?
ಈ ಮದುವೆ, ಸಂಸಾರ ಇವೆಲ್ಲ ಇರೋದು ಕ್ಷಣಿಕ ಸುಖಗಳು ಅಂತ. ಸಂತೋಷಕ್ಕೂ ಆನಂದಕ್ಕೂ ಸುಖಕ್ಕೂ ಬಹಳ ವ್ಯತ್ಯಾಸ ಇದೆ.
ಬಟ್ ಯಾರನ್ನೂ ಲವ್ ಮಾಡಿದ್ದು ಆ ಥರದ್ದು ಏನೂ ಆಗಿಲ್ವ ಸರ್?
ಮದುವೆ ಆಗಬೇಕು ಅಂತಾನೆ ಲವ್ ಮಾಡಬೇಕಾದ ಅಗತ್ಯ ಇಲ್ಲ.
ಹೌದು. ಅಂದರೆ ವಿಶೇಷವಾಗಿ ವೃದ್ಧಾಪ್ಯದಲ್ಲಿ, ಇನ್ the sense ಒಂದು 60 ವರ್ಷ 65 ವರ್ಷ ದಾಟಿದ ಮೇಲೆ
ನಿನಗೇನೋ ಕಾಯಿಲೆ ಬಿದ್ದೆ ಇದಕ್ಕೆ, ಅದೇ ಅದಕ್ಕೋಸ್ಕರ ಒಬ್ಬ ಹೆಣ್ಣಿನ ಬಾಳನ್ನು ಹಾಳು ಮಾಡೋಕ್ಕಾಗುತ್ತ? ಯಾರೋ ನೋಡ್ಕೋತಾರೆ. ಆಮೇಲೆ ಆ ಕಾಲ ಹೊರಟೋಯ್ತು.
ಮದುವೆ ಆಗದೆ ನಾನು ಉಳ್ಕೊಳ್ತೀನಿ ಅನ್ನೋ ನಿರ್ಧಾರ ಕೈಗೊಳ್ತಾ ಇದ್ದಾರೆ ತುಂಬ ಜನ. ಸೊ ಅಂಥವ್ರಿಗೆ ಏನಾದರೂ ಹೇಳಕ್ಕೆ ಬಯಸ್ತೀರಾ ನೀವು? ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ಈ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ನಾನು gaurish akki. ನಮ್ಮ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದ ಒಬ್ಬ ಅತ್ಯಂತ ವಿಶಿಷ್ಟ ನಟ, ಬಹುಮುಖ ಪ್ರತಿಭೆಯ ನಟ ಮತ್ತು ಪ್ರಾಯಶಃ ನಾವು ನಿಮ್ಮಲ್ಲಿ ಬಹಳಷ್ಟು ಜನ ನೀವು ಇನ್ನೂ ಹುಟ್ಟದೇ ಇರೋ ಟೈಮಲ್ಲಿ ಶುರು ಮಾಡಿರುವಂಥ ಸಾಧ್ಯತೆ ಇದೆ ಅವರು ತಮ್ಮ ನಟನಾ ವೃತ್ತಿಯನ್ನು. ಅವ್ರಿಗೀಗ 80 ವರ್ಷ, ಸುಮಾರು 230ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ, 40ಕ್ಕೂ ಹೆಚ್ಚು ನಾಟಕಗಳಲ್ಲಿ ನಟನೆ ಮಾಡಿದ್ದಾರೆ ಮತ್ತು ಸಾವಿರಾರು ಧಾರಾವಾಹಿ ಸಂಚಿಕೆಗಳಲ್ಲಿ ನಟಿಸಿದ್ದಾರೆ. ಸೊ ಅವರೇ ನಮ್ಮ ಪ್ರೀತಿಯ ದತ್ತಣ್ಣ H G Dattatreya ಅವರು. ಸರ್ ನಮಸ್ಕಾರ, welcome to the show.
ನಮಸ್ತೆ.
ನಮಸ್ತೆ. ಸೊ ಬಟ್ ಇವತ್ತಿನ ಈ ಒಂದು gaurish akki ಸ್ಟುಡಿಯೋದ ಸಂದರ್ಶನಕ್ಕೆ ಅವ್ರು ಬಂದಿರೋದು ನನಗೆ ಬಹಳ ಖುಷಿ. ಸೊ gaurish akki studio ಕಡೆಯಿಂದ ಅವ್ರಿಗೆ ಒಂದು ಸಣ್ಣ ಕಿರು ಕಾಣಿಕೆ, ಎರಡು ಪುಟ್ಟ ಕಾಣಿಕೆಗಳು. ಮೊದಲನೇದಾಗಿ ಇದು ಒಂದು ಆನಂದ್ ಜಿ ಅವರು, ಬನವಾಸಿ ಬಳಗದವರು, ಒಂದು ಪುಸ್ತಕ ನುಡಿ ಹಮ್ಮುಗೆ ಅಂತ, ಕನ್ನಡಕ್ಕೊಂದು ಕೈದೀವಿಗೆ ಅಂತ ಆ ಪುಸ್ತಕದ ಒಂದು, ಸರ್ ಇದೊಂದು ಸಣ್ಣ ಕೊಡುಗೆ ನಿಮಗೆ.
ಕೆಲಸ ಮಾಡೋಕ್ಕೆ ನಾವು ಮುಂಚೆನೆ ಕೊಟ್ಬಿಟ್ರಲ್ರಿ.
<laughs> ಓಕೆ. ಎರಡನೇದಾಗಿ ನಮ್ಮ TV ನನ್ನ ಸಹೋದ್ಯೋಗಿ ಸುಕನ್ಯಾ ಅವರ ಒಂದು ಹೊಸ STARTUP Tea9 ಅನ್ನೋ ಒಂದು ಕಂಪನಿ, ಅದರ ಒಂದು ಮೂಲಕ ಒಂದು ಕೊಡುಗೆ. ನಮ್ಮ ಟೀ ಬ್ಯಾಗ್ಗಳಿದೆ ಇದರಲ್ಲಿ, ಇದೊಂದು ನಿಮಗೆ ಕೊಡುಗೆ. Thank you.
ನಮಸ್ತೆ.
Thank you. ನಾನು ದತ್ತಣ್ಣವ್ರ ಬಗ್ಗೆ ನಿಮಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ಹೇಳಿದರೆ ನಿಮಗೆ ಒಂದು ಸಮಗ್ರ ಚಿತ್ರಣ ದೊರಕುವಂಥ ಸಾಧ್ಯತೆ ಇದೆ. ಅಂದರೆ ದತ್ತಣ್ಣ ಅವರಂದ್ರೆ ಒಬ್ಬ ನಟ, ಕಳೆದ 88ನೇ ಇಸ್ವಿಯಿಂದ ಶುರು ಮಾಡಿರುವಂಥದ್ದು ಅಂತ ನನಗನ್ಸುತ್ತೆ. ಅದಕ್ಕೆ ನಮ್ಮ 87ನೇ ವರ್ಷ ಇಸ್ವಿಯಿಂದ ಶುರು ಮಾಡಿ ಈಗ 2025ರಲ್ಲಿ ಇದ್ದೀವಿ ನಾವು.
87.
ಎಷ್ಟು ವರ್ಷ ಆಯಿತು ಯೋಚನೆ ಮಾಡಿ ನೀವು. ಆದರೆ ಬೇಸಿಕಲಿ ದತ್ತಣ್ಣ ಅವರು ಚಿತ್ರದುರ್ಗ ಮೂಲದವರು ಮತ್ತು ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ. ಇನ್ the sense ಅವರು 10thಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದರು ಮತ್ತು PUCನಲ್ಲಿ 2ನೇ ರ್ಯಾಂಕ್ ಬಂದಿದ್ದರು ಮತ್ತು ಅವರು ಇಂಜಿನಿಯರಿಂಗ್ ಪದವೀಧರರು ಮತ್ತು ಅವರು ಏರ್ಫೋರ್ಸ್ನಲ್ಲಿ 21 ವರ್ಷ ಮತ್ತು 9 ವರ್ಷ HALನಲ್ಲಿ, ಅಂದರೆ ಒಟ್ಟು 30 ವರ್ಷಗಳ ಕಾಲ ಕೆಲಸನೂ ಮಾಡಿದ್ದಾರೆ. ಯೂಶ್ವಲಿ ನಮಗನ್ಸುತ್ತೆ ಇಷ್ಟು ಸಿನಿಮಾಗಳು ಮಾಡಿದ್ರೆ ಅಂದರೆ ಅವ್ರು ಬೇರೆ ಲೈಫಲ್ಲಿ ಏನೂ ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆದರೆ ಅವರ ಕೆಲಸನೂ ಮಾಡಿಕೊಂಡು ಸಿನಿಮಾಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ಇನ್ನೂ ಒಂದು ಮಾಹಿತಿ ನಾನು ನಿಮಗೆ ಹೇಳಲೇಬೇಕು. ಸೊ 3 ರಾಷ್ಟ್ರ ಪ್ರಶಸ್ತಿ, 2 ರಾಜ್ಯ ಪ್ರಶಸ್ತಿ. ಸೊ ಹೀಗೆ ಪ್ರಶಸ್ತಿಗಳನ್ನ ಸಾಕಷ್ಟು ಮುಡಿಗೇರಿಸಿಕೊಂಡಿರುವಂಥ ದತ್ತಣ್ಣ ಅವರು, ನಾನು ಹೇಳಿದೆ ಪ್ರತಿಭಾವಂತ ಕುಟುಂಬದವರಂತ. ಅವರ ಮನೆಯಲ್ಲಿ ಇರೋರು ಎಲ್ಲರೂ ಕೂಡ ಪ್ರತಿಭಾವಂತರೇ. ಆ್ಯಕ್ಚುಲಿ ಹೇಳಬೇಕಂದ್ರೆ 4 ಜನ ಸೋದರರು ಸರ್ ನೀವು?
ನನಗೆ ಹಿರಿಯರು 4 ಜನ ಸೋದರರು, ಒಬ್ಬ ಹಿರಿಯ ಅಕ್ಕ, ಒಬ್ಬ ತಂಗಿ.
ಹ್ಞೂ ಹ್ಞೂ ತಂಗಿ, ಓಕೆ. ಆದರೆ ನಮಗೆ ಗೊತ್ತಿರೋರು ಒಬ್ಬ ಸೋದರ ಯಾರು ಅಂದರೆ ಅದು HG Somashekar. ಅವ್ರನ್ನ ಸೋಮಣ್ಣ ಅಂತ ಕರಿತಿದ್ರು. ನಾನು ಅವರೊಂದು ಸಿನಿಮಾ ನೋಡಿದ್ದೀನಿ, ಅಂದರೆ ಸುಮಾರು ಸಿನಿಮಾಗಳು ನೋಡಿ, ಬಟ್ ಒಂದು ನನಗೆ ಅಚ್ಚಳಿಯದೆ ಉಳಿದಿರುವಂಥದ್ದು ಮಿಥಿಲೆಯ ಸೀತೆಯರ ಸಿನಿಮಾದು. ಸೊ ಅವರ ಒಂದು ಭಾಷಣ ಕೂಡ ನಾನು ತುಂಬ ಹಿಂದೆ 2000 ಇಸ್ವಿನಲ್ಲಿ ಆ ಟೈಮಲ್ಲಿ ಕೇಳಿದ ನೆನಪಿದೆ ನನಗೆ. KH ಕಲಾಸೌಧದಲ್ಲಿ ಒಂದು ಸಲ ಅವ್ರು ಮಾತಾಡಿದ ನೆನಪಿದೆ ನನಗೆ. ಸೊ ಹಾಗೆ ಒಂದು ಸಮಗ್ರ ಬದುಕನ್ನು ಕಂಡುಕೊಂಡಿರುವಂಥ ದತ್ತಣ್ಣ ಅವರು ಕನ್ನಡ ಚಿತ್ರರಂಗದ ಅವಿಭಾಜ್ಯ ಅಂಗ, ಅಂದರೆ ಅದರಲ್ಲೇನು ಅತಿಶಯೋಕ್ತಿ ಖಂಡಿತ ಇಲ್ಲ. ಸೊ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿರೋದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಮತ್ತೊಂದು ಸಲ ನಿಮಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಮೊದಲನೇದಾಗಿ ದತ್ತಣ್ಣವರೇ, 83 ವರ್ಷ ಆಗಿದೆ, ಓಕೆ. ಆದರೆ ಈಗಲೂ ಕೂಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಸುಮ್ಮನೆ ನಾನೀಗ ಮಾತಾಡ್ತಾ ಕೇಳಿದೆ, 15 ಸಿನಿಮಾಗಳಲ್ಲಿ ಈಗಲೂ ಕೂಡ ಅವ್ರದ್ದು ಬೇರೆ ಬೇರೆ ಹಂತಗಳಲ್ಲಿ ನಡೀತಾ ಇದೆ ಸಿನಿಮಾದ್ದು ಅಂತ ಹೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಹೇಳೋದಾದರೆ, ಪ್ರಸ್ತುತ ಜೀವನದ ಬಗ್ಗೆ ಹೇಳೋದಾದರೆ ಸರ್, ಹೇಗೆ ನಡೀತಾ ಇದೆ ಜೀವನ?
ಯಥಾ ಪ್ರಕಾರ ಅದಕ್ಕೇನು 6ಕ್ಕೆ ಏರಲಿಲ್ಲ 3 ಕಿಳಿಲಿಲ್ಲ ಅಂತಾರಲ್ಲ, ಆ ತರಹ ನನಗೆ ಈ 10-15 ವರ್ಷಗಳಲ್ಲಿ ಏನೋ ಬಹಳ ಬದಲಾವಣೆಗಳಾಗಿದೆ ಅಂತ ಏನಿಲ್ಲ, ಅದರ ಪಾಡಿಗೆ ಅದು ನಡ್ಕೊಂಡು ಹೋಗಿದೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ, ಈಗಲೂ ನಡೀತಾ ಇದೆ.
ಯಾಕೆಂದ್ರೆ ನಮ್ಮದು ಸುಲಭ ಜೀವನ ಆದ್ದರಿಂದ ಬೇರೆಯವರ ಕೃಪಾ ಕಟಾಕ್ಷ ಇಲ್ಲ, ಹೆಂಡತಿಯ ಕಾಟ ಇಲ್ಲ, ಮಕ್ಕಳಿಗೆ ಸ್ಕೂಲ್ ಸೇರಿಸ್ಬೇಕು ಅನ್ನೋ ಪ್ರಾಬ್ಲಮ್ ಇಲ್ಲ.
<laughs> ಓಕೆ
ಹಸಿವಾಯಿತು ಅಂದರೆ ಮನೆಯಿಂದ ಹೊರಗಡೆ ಬರ್ತೀನಿ, ಫುಟ್ಪಾತ್ನಲ್ಲಿ ಯಾರು ಇದನ್ನು ಇಡ್ಲಿ ದೋಸೆ ಕೊಡ್ತಾರೆ, ತಿಂತೀನಿ. ಆಮೇಲೆ ಇಷ್ಟೊತ್ತಿಗೆ ಊಟ ಮಾಡಬೇಕು, ಇಷ್ಟೊತ್ತಿಗೆ ತಿಂಡಿ ತಿನ್ನಬೇಕು ಅಂತಿಲ್ಲ. ಹಾಗಾಗಿ ಜೀವನ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಿದೆ. ನಾನು ಅದಕ್ಕಾಗಿ ಕಷ್ಟಪಡಬೇಕಾಗಿಲ್ಲ
ಓಕೆ, ಸಿನಿಮಾಗಳಿದ್ದಾಗ ಮಾತ್ರ ಹೋಗೋದು, ಉಳಿದಿದ್ದು ಓಕೆ
ಅಷ್ಟೇ. ಅಲ್ಲೂ ಒಂದು ಅನುಕೂಲ ಅಂತ ಅಂದರೆ ಊಟ ತಿಂಡಿ ವ್ಯವಸ್ಥೆ ಅವತ್ತಿನ ದಿವಸ ಅಲ್ಲ ಆಗುತ್ತೆ.
<laughs> ಓಕೆ. ಸುಲಭದ ಜೀವನ ಅಂತ ಅನ್ನೋ ಒಂದು ಮಾತಲ್ಲಿ ನೀವು ಒಂದು ಮಾತನ್ನು ಹೇಳಿದ್ರಿ, ಮದುವೆ ಆ ಒಂದು ಜಂಜಾಟ ಇಲ್ಲ ಅಂತ. ನಾನು ಸುಮಾರು ಪ್ರಶ್ನೆ ಕೇಳಿದರೆ ಅದ್ರಲ್ಲಿ ಆ ಪ್ರಶ್ನೆ ಕೂಡ ಆಗಿರೋದ್ರಿಂದ ಮತ್ತು ನೀವು ಅದನ್ನು ಪ್ರಸ್ತಾಪ ಮಾಡಿರೋದ್ರಿಂದ ಅಲ್ಲಿಂದನೇ ಶುರು ಮಾಡ್ಬೋದು ಅಂತ ನನಗನ್ಸುತ್ತೆ.
ಮಾಡಿ
<laughs> ಸೊ ಮದುವೆ ಆಗದೆ ಇರೋದು ಒಂದು ಡೆಲಿಬರೇಟ್ ಆಗಿ ಯೋಚನೆ ಮಾಡಿ ಆಗಬಾರ್ದು ಅಂತ ಅಂದ್ಕೊಂಡಿದ್ದ ಅಥವಾ ಹೇಗೆ ಅದು?
ಇಲ್ಲ, ಅದು ನಮ್ಮ ಕಾಲೇಜು ಜೀವನದ ಅಲ್ಲೇ ನಾವೊಂದು 8-10 ಜನ ಒಂದು ಗುಂಪಿತ್ತು.
ಓಕೆ.
ಅದೇನು ಅದು ಯಾತಕ್ಕೆ ಆ ವಿಷಯಗಳು ನಮ್ಮ ತಲೆಗೆ ಬರ್ತಿತ್ತು ಆವಾಗ ಗೊತ್ತಿಲ್ಲ.
ಓಕೆ.
ಹಂಗೆ ಈ ಸುಡುಗಾಡು ಮದುವೆ ಬಂಧನ ಇವೆಲ್ಲ ಬೇಡ ಕಂಡ್ರೆ ಆರಾಮಾಗಿರ್ಬೋದು, ನಾವು ಹಾಸ್ಟೆಲ್ ಜೀವನ ಹೇಗಿದೆ ಹಾಗೆ ಅಂತ ಎಲ್ಲರೂ ಒಪ್ಕೊಂಡು ಹೊರಟ್ವಿ.
ಓಕೆ. ಹಾಂ.
ಒಬ್ಬೊಬ್ಬರಾಗಿ ಕೈ ಬಿಡ್ತಾ ಬಂದರು. ಈಗ ಉಳಿದಿರೋರು ನಾವು 3 ಜನ ಮಾತ್ರ.
ಓ, 3 ಜನ ಇದ್ದೀರಾ?
ಇದೆ ನಾನೊಬ್ಬ, ಅಮೆರಿಕಾದಲ್ಲೊಬ್ಬ ನನ್ನ ಗೆಳೆಯ ದಿನಕರ್ ಫಾತರ್ ಪೈಕರ್ ಅಂತ ಒಬ್ಬ ಇದ್ದಾನೆ, ಇನ್ನೊಬ್ಬ ಚಂದ್ರಶೇಖರ್ ಅಂತ, ಅವರಿಬ್ಬರು ಅಮೆರಿಕಾದಲ್ಲಿದ್ದಾರೆ.
ಓಕೆ. ಹಾಂ.
ನಾನು ಇಲ್ಲೇ ಉಳ್ಕೊಂಡಿದ್ದೆ.
ಅವರು ಮದುವೆ ಆಗಿಲ್ಲ, ನೀವು ಮದುವೆ ಆಗಿಲ್ಲ. ಓ, Okay.
Staunch bachelors.
But ನಾನು ಫಸ್ಟ್ ಟೈಮ್ ಇದನ್ನು ಕೇಳ್ತಾ ಇರೋದು. ನನಗೆ ಆ್ಯಕ್ಚುಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಸಿನಿಮಾ ನೆನಪು ಬಂತು. ಒಂದು ಪುಸ್ತಕ, ಒಂದು ಕಥೆ ಕೂಡ ಇದೆ, ಬಹುಶಃ ಭೂಮಿ ಗುಂಡಾಗಿದೆ ಅಂತ.
ಕರೆಕ್ಟ್.
ಅದನ್ನೇ ಆಧರಿಸಿ ಅವರು ಒಲವೇ ಜೀವನ ಲೆಕ್ಕಾಚಾರ ಅಂತ ಸಿನಿಮಾ ಮಾಡಿದರು. ಅದರಲ್ಲಿ ಒಬ್ಬ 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 ಫ್ರೆಂಡ್ ಇನ್ನೊಬ್ಬ ಫ್ರೆಂಡನ್ನು ಇನ್ಫ್ಲುಯೆನ್ಸ್ ಮಾಡ್ತಾನೆ, ಮದುವೆ ಆಗಬಾರ್ದು ಲೈಫಲ್ಲಿ ಅಂತ ಹೇಳಿ. ಇವನು ಹಾಗೆ ಉಳ್ಕೋತಾನೆ, ಕಟ್ ಮಾಡಿದ್ರೆ ಅವನು ಮದುವೆ ಆಗಿ ಆರಾಮಾಗಿರ್ತಾನೆ.
ನನ್ನ ಈಗಿರುವ ಕ್ಯಾರೆಕ್ಟರ್ನೇ ಇಟ್ಟುಕೊಂಡು ಹೂಮಳೆ ಸಿನಿಮಾ ಮಾಡಿದ್ರು ಅವರು.
ಓಕೆ ಓಕೆ ಹ್ಞೂ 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 ಹ್ಞೂ
ಅದು ನನ್ನದೇ ಪ್ರತಿಬಿಂಬ ಅಂತ ಬೇಕಾದ್ರೆ ಅನ್ಬೋದು. ಯಾಕೆಂದರೆ ನಾನು ನನ್ನ ರೂಮ್ ಹೇಗಿತ್ತೋ ಅದೇ ಅವ್ಯವಸ್ಥೆಯ ರೂಮನ್ನು ಕ್ರಿಯೇಟ್ ಮಾಡಿದರು.
ಓಕೆ. ಹ್ಞೂ.
ಶಶಿಧರ ಹಡಪನೇ ಕ್ರಿಯೇಟ್ ಮಾಡಿದ್ದದು.
ಓಕೆ. ಹ್ಞೂ ಹ್ಞೂ ಓಕೆ. ಯಾಕೆ ಸರ್ ನಿಮ್ಮನ್ನು ಇಟ್ಕೊಂಡು ಮಾಡಿದರು?
I don't know.
Okay, Nagathihalli ಅವರು.
ಹಾಂ, ಅದರೊಳಗೆ ಒಂದು ಕ್ಯಾರೆಕ್ಟರ್ ಇದೆ.
ಓಕೆ ಓಕೆ ಹ್ಞೂ ಹ್ಞೂ ಕ್ಯಾರೆಕ್ಟರ್. ಓಕೆ ಓಕೆ ಹ್ಞೂ ಹ್ಞೂ
ಹಾಗೆ ಅದರೊಳಗೆ ನಮ್ಮ ಅಣ್ಣನಿಗೂ ಒಂದು ಕ್ಯಾರೆಕ್ಟರ್ ಇದೆ. ಅಲ್ಲೂ ಅಣ್ಣ ತಮ್ಮ ಹಾಗೇ ಇದ್ದೀವಿ. ಇಲ್ಲಿ ಮನೆಯಲ್ಲಿ ಹೇಗೆ ಬಯಸ್ಕೊತಿದ್ನೋ ಅಲ್ಲೂ ಹಾಗೆ ಬಯಸ್ಕೊಂಡಿದ್ದೀನಿ.
ಓಕೆ.
ನಾನು ಹೇಗೆ ಅವರ ಮೇಲೆ ಆರೋಪಗಳನ್ನು ಮಾಡ್ತಿದ್ದೆ, ಅದೇ ಆರೋಪಗಳನ್ನು ಅಲ್ಲೂ ಮಾಡಿದ್ದೀನಿ.
ಓಕೆ ಓಕೆ ಸೊ ನೀವು ಅದ್ರ ಬಗ್ಗೆ ಮತ್ತೆ ಮುಂದುವರ್ಸೋದಾದರೆ 3 ಜನ ಉಳ್ಕೊಂಡಿದ್ದೀರ ಅಂತ ಹೇಳಿದ್ರಲ್ಲ ಸರ್, ಆ ಒಂದು 7-8 ಜನ ಗ್ರೂಪಲ್ಲಿ ಯಾರು ಸರ್ ಅದನ್ನು ಮುಂಚೆ ಥಾಟ್ ಹಾಕಿದ್ದು?
ಯಾರು ಹಾಕಿದ್ರಿಲ್ಲ, ನಾನೇ ಹಾಕಿದ್ನೋ ಅಥವಾ ಗ್ರೂಪ್ ಚರ್ಚೆಯಲ್ಲಿ ಹಾಗೆ ಬೆಳ್ಕೊಂಡು ಹೋಯ್ತು ನನಗೆ ಜ್ಞಾಪಕ ಇಲ್ಲ.
ಓಕೆ.
ನಾನು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ 59, 64ರ ಸಮಯ ಅಂದರೆ ಅವಾಗಿನ ನಮ್ಗೆ 17, 18 ವರ್ಷದ ಪ್ರಾಯ.
ಓಕೆ. ಹ್ಞೂ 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 ಹ್ಞೂ
ಆಗಲೇ ಅದು ಯಾಕೆ ತಲೆಗೆ ಬಂತು ಅಂತ ಗೊತ್ತಿಲ್ಲ ನಿಜವಾಗಿ.
ಅದೇ ಅದೇ. ಓಕೆ. ಸೊ ಯಾರಿಗ ತಲೆಗೆ ಬಂದಿರುತ್ತೆ, ಪ್ರಾಯಶಃ ಅವರು ಯಾರ್ದೋ ಸಂಸಾರ ನೋಡಿ, ತಾಪತ್ರಗಳನ್ನ ನೋಡಿ ಬಹುಶಃ ಆ ಯೋಚನೆ ಬಂದಿರ್ಬೋದಾ?
ಆ ಥರದವ್ರು ಯಾರೂ ಇರಲಿಲ್ಲ ನಮ್ಮಲ್ಲಿ.
ಹಾಂ ಹಾಂ
ಎಲ್ಲರೂ ಸುಸಂಬದ್ಧ ಜೀವನ ನಡೆಸ್ಕೊಂಡು ಬಂದವರು.
ಸಾಮಾನ್ಯವಾದ ಫ್ಯಾಮಿಲಿಯಿಂದನೇ ಬಂದವರು.
ಓಕೆ.
ಅದು ಯಾಕೆ ನಮ್ಮ ತಲೆ ಒಳಗೆ ಬಂತು ಅದು ನಿಜವಾಗಿ ಗೊತ್ತಿಲ್ಲ ನನಗೆ.
ಬಟ್ ಯೂಶ್ವಲಿ ಸರ್, ಆ ಒಂದು ಏಜಲ್ಲಿ ಒಂದು ಪಾಸಿಂಗ್ ಥಾಟ್ ಬಂದು ಹೋಗುತ್ತೆ, ಏ ಆರಾಮಾಗಿದ್ಬಿಡ್ಬೇಕು ಅಂತೇಳಿ.
ಅದು ಸರ್ವೇ ಸಾಮಾನ್ಯ.
ಹಾಂ ಹಾಂ
ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ನಾವು ಈಜಾಡ್ತಾ ಇದ್ದೀವಿ.
ಕರೆಕ್ಟು.
ಓಕೆ, ಆ ಸಮಯದಲ್ಲಿ ಅಲ್ಲಿ ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಯಾರಾದರೂ ಓಕೆ ಯಾವುದೋ ಒಂದು ಸೆಲೆಗೆ ಬೀಳ್ತಾರೆ.
ಕರೆಕ್ಟ್. ಹ್ಞೂ ಹೌದು.
ಅದು ಪ್ರಕೃತಿ ನಿಯಮ. ಎಲ್ಲರೂ ನನ್ನ ಥರ ಯೋಚನೆ ಮಾಡಿದರೆ ಅಥವಾ ನನ್ನಿಬ್ಬರು ಸ್ನೇಹಿತರ ಥರ ಯೋಚನೆ ಮಾಡಿದರೆ ಜಗತ್ತು ಯಾವತ್ತೋ ಒಂದು ದಿವಸ ನಿಂತು ಹೋಗ್ಬಿಡ್ಬೇಕಾಗಿತ್ತು.
ನಿಂತು ಹೋಗ್ತಿತ್ತು. ಹೌದು
ಅದು ನಡ್ಕೊಂಡು ಹೋಗಿದೆ.
ಹೌದು.
ಅದು ರೂಲ್, ನಾವು ಎಕ್ಸೆಪ್ಷನ್ಸ್.
ಹ್ಞೂ ಎಕ್ಸೆಪ್ಷನ್ಸ್. ಕರೆಕ್ಟ್. ಹ್ಞೂ ಹ್ಞೂ ಪ್ರತಿಯೊಬ್ಬರಿಗೂ ಒಂದು ಥಾಟ್ ಬಂದು ಹೋಗುತ್ತೆ, ಏ ಆರಾಮಾಗಿರೋಣ ಕಣ ಯಾಕೆ ಅಂತೇಳಿ. ಬಟ್ ಆ ಒಂದು ಥಾಟ್ ತುಂಬ ದಿನ ಉಳಿಯಲ್ಲ, ನಿಮ್ಮಲ್ಲಿ ಉಳಿದಿದ್ದೇ ವಿಶೇಷ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಅದಕ್ಕೇನಾದರೂ
ಅಂದರೆ ವಯೋಸಹಜವಾಗಿ ಏನೋ ಕೆಲವು ಕುತೂಹಲಗಳಿರುತ್ತ ಆ ವಯಸ್ಸಿನಲ್ಲಿ.
ವಯಸ್ಸಲ್ಲಿ. ಹೌದು
ಆ ಕುತೂಹಲಗಳನ್ನು ತೃಪ್ತಿಪಡಿಸ್ಕೊಳ್ಳೋದಕ್ಕೋಸ್ಕರ ಗೊತ್ತಿಲ್ಲದೆ ಇರೋ ಒಂದು ಏರಿಯಾಗೆ ಧುಮುಕ್ತೀವಿ.
ಹೌದು.
ಓಕೆ, ಅದು ನಮ್ಮ ಅದನ್ನು ಹೇಗೆ ಪಾರಾದ್ರೂ ನನಗೆ ಗೊತ್ತಿಲ್ಲ. ಯಾಕೆಂದರೆ ಬಹಳ ಸಣ್ಣ ವಯಸ್ಸಿನಲ್ಲಿ 20, ಈಗ ಎಂಜಿನಿಯರಿಂಗ್ ಕಾಲೇಜ್ ಮುಗೀತು ಅಂದರೆ 21, 22 ವರ್ಷ.
ಹೌದು.
ನನ್ನ ಕೆಲವು ಸ್ನೇಹಿತರು ಮದುವೆ ಆಗಿಬಿಟ್ರು ಅಷ್ಟೊತ್ತಿಗೆ.
ಓಕೆ. ಹ್ಞೂ
ಇನ್ನೂ ಈಗ ತಾನೇ ಹೊರಗಡೆ ಬಂದಿದ್ದೀವಿ.
ಓಕೆ.
ಆವಾಗ ನಾವು ನ್ಯಾಚುರಲ್ ಭಾಳ ಕ್ಲೋಸ್ ಸ್ನೇಹಿತರು. ಏನು ಇಷ್ಟು ಹಿಂಗೆಲ್ಲ ಇದು ಮಾಡ್ಕೊಂಡು ಏನು ಮಾಡೋದು, ನಮ್ಮ ಅಮ್ಮ ಭಾಳ ಪ್ರೆಷರ್ ಮಾಡಿದರು, ನಮ್ಮ ಅಪ್ಪ ಇದೇನೋ ಹೇಳಿದರು, ಇದನ್ನು ಮಾಡಿದ್ರು, ಅದಕ್ಕೋಸ್ಕರ ಅದು ಯಾವುದೋ ಕಾರಣಗಳಾಗಿ ನನಗೆ ಅಥವಾ ನಮ್ಮ ಗುಂಪಿಗೆ ಅನ್ನಿಸ್ಲಿಲ್ಲ.
ಹ್ಞೂ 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 ಹ್ಞೂ
ಜೊತೆಗೆ ಇರ್ತಿದ್ವಿ, ಇವನು ಹೇಳೋ ಯಾವ್ದು ಕಾರಣನೂ ಸರಿ ಇಲ್ಲ ಅಂತ.
ಹ್ಞೂ
ರೀ ನಿಮ್ಮ ತಾಯಿಗೆ ಶುಶ್ರೂಷೆ ಬೇಕು ಅಂತ ಅಂದ್ರೆ ಒಬ್ಬ ನರ್ಸನ್ನ ಇಟ್ಕೋಬಹುದು. ಓಕೆ, ಇಲ್ಲ ನಿಮ್ಮ ತಂದೆಗಿಲ್ಲ, ನಾನು ಸಾಯೋಕ್ಕಿಂತ ಮುಂಚೆ ನನ್ನ ಮೊಮ್ಮಗನ ನೋಡಬೇಕು ಅಂತಂದರೆ ಅಂಡರ್ಸ್ಟ್ಯಾಂಡಬಲ್. ಆ ಥರದ್ದೇನೂ ಇಲ್ಲ. ಆಮೇಲೆ ಏನೋ ಮುಚ್ಚಿಡ್ತಿದ್ದಾನೆ ಅನ್ನೋ ಅಭಿಪ್ರಾಯ ನಮಗೆ. ನಮ್ಮಲ್ಲಿ ನಾವು ಸಣ್ಣದಾಗಿ ಯೋಚನೆ ಮಾಡ್ತೀವಿ, ಇಲ್ಲ ಕಣ ಅದು ಆ ಕುತೂಹಲ ಇದೆಯಲ್ಲ ಅದನ್ನು ಮೀರಕ್ಕಾಗಿಲ್ಲ ಅವನಿಗೆ, ಅದಕ್ಕೋಸ್ಕರ ಆಗಿದ್ದಾನೆ.
ಎಸ್ ಎಸ್.
ಈ ಥರ ಸ್ವಲ್ಪ ಬೌದ್ಧಿಕ ಚರ್ಚೆಗಳು ಆಯಿತು ಅದರ ಮೇಲೆ. ಆಮೇಲೆ ಸ್ವಲ್ಪ ಪ್ರೌಢತೆಯ ವಿಷಯಗಳು ಬರ್ತಿತ್ತು. ಅದು ಇವಾಗ ಆನಂದ ಕುಮಾರಸ್ವಾಮಿ, ಹೌದು, ಯಾವುದೋ ಇದು ನೋಡ್ಬೇಕು, ಅವನು ಬಾಯಿ ಬಿಟ್ಟು ಹೇಳ್ತಾನೆ, ಅವನು 3 ಮದುವೆ ಆದ್ನ, 2 ಮದುವೆ ಆದ್ನ, ಓಕೆ, ಇದು ಕ್ಷಣಿಕ ಸುಖ ಅಂತ ಅವನೇ ಅವ್ರ ಬಾಯಿನಲ್ಲೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆದರೂ 3 ಮದುವೆ ಆಗಿತ್ತು, 3 2 ಅನ್ನೋ ಇದರ ಫಿಲಾಸಫರ್.
ಓಕೆ. ಆನಂದ್ ಕುಮಾರಸ್ವಾಮಿ ಫಿಲಾಸಫರ್. ಹ್ಞೂ ಹ್ಞೂ
ಈ ಥರ ಅನೇಕರದನ್ನು ಓದಿದ್ವಿ, ಕೇಳಿದ್ವಿ. ಇಲ್ಲಿ ಅವರೇ ಹಾಗೆ ಹೇಳ್ತಾರೆ ಅಂದರೆ ಅವರು ಅನುಭವಿಸಿ ಹೇಳ್ತಾ ಇರೋದು. ನಾವ್ಯಾಕೆ ಅದರೊಳಗೆ ಆ ಕೊಚ್ಚೆ ಒಳಗೆ ಹೋಗಿ ಆಮೇಲೆ ಅದರಿಂದ ಮೈ ತೊಳ್ಕೊಂಡು ಹೊರಗಡೆ ಬರಬೇಕು ಅನ್ನೋ ಒಂದು ಧೋರಣೆ ಇತ್ತು.
ಓಕೆ. ಬಟ್ ಸರ್, ಎರಡು ವಿಚಾರಗಳು, ಸಂಸಾರ ಅನ್ನೋದು ಬೇರೆ, ಸಾಂಗತ್ಯ ಅನ್ನೋದು ಬೇರೆ ಅಲ್ವಾ?
ಕರೆಕ್ಟ್.
ಅಂದರೆ ಒಂದು ಹೆಣ್ಣಿನ ಜೊತೆಗೆ ಸಂಬಂಧನೋ ಸಂಪರ್ಕನೋ ಅಥವಾ ಸ್ನೇಹನೋ ಏನೋ ಒಂಥರ ಸಂಬಂಧ ಇಟ್ಕೊಳ್ಳೋದು ಬೇರೆ. ಸೊ ನೀವು ಎರಡನ್ನೂ ತ್ಯಜಿಸಿದ್ರಾ ಅಥವಾ?
ಇದನ್ನ ಸ್ನೇಹ ಸಂಬಂಧ ಅನ್ನೋದಕ್ಕೆ ಬಹಳ ಹೆಚ್ಚಿನ ಮರ್ಯಾದೆ ಕೊಟ್ಟವನು ನಾನು.
ಹ್ಞೂ ಹ್ಞೂ
ಓಕೆ. ಆಮೇಲೆ ಅದೇ ಇದರೊಳಗೆ ನೆಲೆ ಒಳಗೇನೆ ಸ್ನೇಹದ ಸೆಲೆಯಲ್ಲಿ ಸಿಗುವ ಸಂತೋಷ ಇದೆಯಲ್ಲ, ಅದು ಆನಂದಕ್ಕೆ ಸಂಬಂಧಪಟ್ಟಿದ್ದು. ಈ ಮದುವೆ, ಸಂಸಾರ ಇವೆಲ್ಲ ಇರೋದು ಕ್ಷಣಿಕ ಸುಖಗಳು ಅಂತ. ಸಂತೋಷಕ್ಕೂ ಆನಂದಕ್ಕೂ ಸುಖಕ್ಕೂ ಬಹಳ ವ್ಯತ್ಯಾಸ ಇದೆ. ಓಕೆ. ಅದಕ್ಕೋಸ್ಕರವೇ ನಾವು ಆಧ್ಯಾತ್ಮಿಕ ನೆಲೆಯಲ್ಲಿ ಮಾತಾಡಬೇಕಾದ್ರೆ ಆನಂದ, ಪರಮಾನಂದ, ಸಚ್ಚಿದಾನಂದ ಈ ತರಹದ ಪದಪ್ರಯೋಗಗಳಾಗುತ್ತೆ.
ಹ್ಞೂ
ಇಲ್ಲಿ ಈ ಸಾಂಸಾರಿಕ ಜೀವನದಲ್ಲಿ ಮಾತಾಡಬೇಕಾದ್ರೆ ಸುಖ, ಕಷ್ಟ ಈ ರೀತಿ ಅವೆರಡಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅನ್ನೋದು ಸ್ವಲ್ಪ ಬೇಗ ನಮಗೆ ಮನಸ್ಸಿಗೆ ಬಂತು ಅಂತ ನನ್ನ ಅಭಿಪ್ರಾಯ.
ಹ್ಞೂ ಜಂಜಾಟ ವ್ಯತ್ಯಾಸ ಇದೆ. ಹ್ಞೂ ಹ್ಞೂ ಬಟ್ ಯಾರನ್ನೂ ಲವ್ ಮಾಡಿದ್ದು ಆ ಥರದ್ದು ಏನೂ ಆಗಿಲ್ವ ಸರ್?
ಲವ್ ಅಂತಂದರೆ ಮದುವೆ ಆಗಬೇಕು ಅಂತಾನೆ ಲವ್ ಮಾಡಬೇಕಾದ ಅಗತ್ಯ ಇಲ್ಲ.
ಹೌದು. ಹ್ಞೂ
ನಾವು ಎಷ್ಟು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ನಮಗೆ ಒಂದು ಇದು ಅಂದರೆ ಈ ಸ್ಕೂಲ್ ಲೆವೆಲ್ನಲ್ಲಿ ಅಥವಾ primary school, middle school, ಹೈಸ್ಕೂಲ್ನಲ್ಲಿ ನಮ್ಮದೆಲ್ಲ ಕೋ ಎಜುಕೇಷನ್ ನಮಗೆ. ಎಲ್ಲರೂ ಜೊತೆ ಜೊತೆಯಾಗಿ ಇರ್ತಿದ್ದವರು. ಹಾಗಾಗಿ ನಾವು ಹೆಣ್ಣು ಬೇರೆ ಗಂಡು ಬೇರೆ ಅನ್ನುವ ಇದು ಮನಸ್ಸಿಗೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈ ಹೈಸ್ಕೂಲಿಗೆ ಬಂದ ಮೇಲೆ ಅಲ್ಲಿಂದ ಮುಂದಕ್ಕಷ್ಟೇ ಗರ್ಲ್ಸ್ ಸ್ಕೂಲ್ ಬೇರೆ, ಬಾಯ್ಸ್ ಸ್ಕೂಲ್ ಬೇರೆ ಅಂತ ಇದ್ದು. ಹಾಗಾಗಿ ಸಾಂಗತ್ಯ ಅಂತ ಏನಂತೀವಲ್ಲ, ಅಥವಾ ಜೊತೆ ಜೊತೆ ಜೊತೆಗೆ ಬೆಳೆಯೋದು, ಅದು ಮುಂಚಿತವಾಗಿ ಇದ್ದಿದ್ದು ಅದು ಸಣ್ಣ ವಯಸ್ಸಿನಿಂದ, ಪ್ರೈಮರಿ ಸ್ಕೂಲ್ನಿಂದ ಇದ್ದಿದ್ದು. ಹಾಗಾಗಿ ಅದೇನು ದೊಡ್ಡ ವಿಷಯ ಅಂತ ಇದಾಗಿ ಅದಕ್ಕೆ ಹೇಳೋದು, ಆ ವಯೋಸಹಜವಾಗಿ ಆ ಪ್ರಬುದ್ಧತೆ ಬಂದಾಗ ಆ ವಯಸ್ಸಿನಲ್ಲಿ ಬರುವ ಒಂದು ಕೆಲವು ಸೂಕ್ಷ್ಮತೆಗಳಿವೆಯಲ್ಲ, ಅದು ಎಲ್ಲ ಜೀವಿಗಳದ್ದು ಬರೋದಂತ.
ಅದೊಂದು ಸ್ವಲ್ಪ ವಿಚಾರ ಮಾಡಿ ಇದನ್ನು ಮಾಡಿ ಅದನ್ನು ಮೀರಬಹುದು, ಅಥವಾ ನಾವು ಮೀರಿದೀವಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಓಕೆ, ಅದಕ್ಕಾಗಿ ಏನು ದೊಡ್ಡ ಪ್ರಯತ್ನ ಮಾಡಬೇಕಾದ ಅಗತ್ಯ ಇಲ್ಲ, ಅದಕ್ಕಾಗಿ ಒಂದು ದೊಡ್ಡ ಥಿಯರಿನ ಬಿಲ್ಡಪ್ ಮಾಡೋ ಅಗತ್ಯವೂ ಇಲ್ಲ.
ಹ್ಞೂ
ಅದು
ಹ್ಞೂ ಹ್ಞೂ ಆದರೂ ಸರ್ ಇದಕ್ಕೆ ಧೈರ್ಯ ಬೇಕು ನನ್ನ ಪ್ರಕಾರ. ಯಾಕೆಂದರೆ ಇದು ಪ್ರವಾಹದ ವಿರುದ್ಧ ಹೋಗುವಂಥದ್ದೇ ಕೆಲಸ ಇದು.
ಕರೆಕ್ಟು.
ಯಾಕೆಂದರೆ ಹಾಂ ಹಾಂ
ಇದರೊಳಗೆ ಆಯಾ ಸಮಯದಲ್ಲಿ there will be ಒತ್ತಡಗಳಿರುತ್ತೆ, ನಮ್ಮದೇ ಒತ್ತಡಗಳಿರುತ್ತೆ, ಶಾರೀರಿಕವಾಗಿ, ಬೌದ್ಧಿಕವಾಗಿ, ಫ್ಯಾಮಿಲಿ ಕಡೆಯಿಂದ, ಆಮೇಲೆ ಸಮಾಜದಲ್ಲೂ ಕೂಡ ಯಾಕೆ ಈ ಅಯೋಗ್ಯ ಈ ಥರ ಯೋಚನೆ ಮಾಡ್ತಿದ್ದಾನೆ ಅನ್ನೋ ಇದು ಇದೆ.
S, ಹೌದು ಹೌದು ಹೌದು
ಭಾಳ ಸರಿ ಕೇಳಿದ್ದಾರೆ ನಮ್ಮ ಈ ತಲೆಗೆ ಸರಿ ನಿಮಗೆ, ಯಾಕೆ ಎಲ್ಲರೂ ಮದುವೆ ಆದಂಗೆ ನೀನು ಯಾಕೆ ಆಗಬಾರ್ದು ಅಂತ.
ಹೌದು ಹೌದು ಕರೆಕ್ಟ್.
ಅಲ್ಲಿ ಎಲ್ಲರೂ ಆಗ್ತಾರೆ ಅಂತ ನಾನು ಆಗಬೇಕಲ್ರಿ, ಎಲ್ಲರೂ ಎಂಜಿನಿಯರ್ ಆಗಿದ್ದಾರೆ ಅಂತ ಹೇಳಿ ನಾನು ಡಾಕ್ಟರ್ ಆಗಬಾರ್ದು ಅಂತಿದ್ಯಾ, ಅಥವಾ ನಾನು ಎಂಜಿನಿಯರ್ ಆಗಿದ್ದೀನಿ ಅಂತ ನಾನು ಆ್ಯಕ್ಟರ್ ಆಗಬಾರ್ದು ಅಂತಿದ್ಯಾ? ಅವರವರ ಧೋರಣೆ, ಅವರವರ ಯೋಚನಾ ಕ್ರಮ, ಅವರವರ ರಸ್ತೆನ ಅವರವ್ರು ಹುಡುಕೋತಾರೆ.
ಹ್ಞೂ ಹ್ಞೂ ಬಟ್ ಯಾವಾಗೋ ಒಂದು ಸಲ ಆಕೆ ಬಂದಿದ್ಲು ಲೈಫಲ್ಲಿ, ಆಕೆನ ಮದುವೆ ಆಗ್ಬೋದಾಗಿತ್ತು ಅಂತ ಈಗ ಅನಿಸುವಂಥ ಪ್ರಸಂಗಗಳು?
ಇಲ್ಲ, ಅದಕ್ಕೆ ಬಲವಾದ ಕಾರಣಗಳಿರಬೇಕು.
ಹ್ಞೂ
ನೀನು ಅಂದರೆ ಇಷ್ಟಪಟ್ಟು ಇಲ್ಲ, ಇವಳ ಜೊತೆಯಲ್ಲಿದ್ದರೆ ಮಾತ್ರ ನನ್ನ ಜೀವನ, ಇಲ್ಲದೆ ಹೋದರೆ ಅದು ನಶ್ವರ ಅನ್ನೋ ಅಷ್ಟು ಇದು ವೆಯ್ಟ್ ಇದ್ದರೆ ಮಾತ್ರ ಅದು 83ನೇ ವಯಸ್ಸಿನಲ್ಲಿ ಆ ರೀತಿಯ ಯೋಚನೆ ಬರುತ್ತೆ.
ಕರೆಕ್ಟ್. ಹ್ಞೂ ಹಾಂ ಹಾಂ ಅಲ್ಲ, ನೆನಪುಗಳು ಯಾರ್ದಾದರೂ ಕಾಡುವಂಥದ್ದು?
ಆ ಥರದ್ದೇನು ಇರಲಿಲ್ಲ ನಮಗೆ. ಇವೇ ನನ್ನ ಅನೇಕ ಹೆಂಗೆಳೆಯರು ಇದ್ದಾರೆ ನಮ್ಮ ಸ್ನೇಹಿತರು.
ಹಾಂ ಹಾಂ ಹಾಂ
ಓಕೆ, ಅವರೆಲ್ಲ ಸುಖವಾಗಿ ಸಂತೋಷವಾಗಿ ಅವರು
ಅವರವ್ರ ಬದುಕಲ್ಲಿ.
ರಸ್ತೆನ ನೋಡ್ಕೊಂಡು ಹೋಗಿದ್ದಾರೆ.
ಓಕೆ
ಅದರೊಳಗೆ ಕೆಲವರು ಮದುವೆಯಾಗಿ ಮಕ್ಕಳಾಗಿ ಸಂತೋಷವಾಗಿದ್ದಾರೆ. ಇನ್ನು ಒಂದಿಬ್ಬರಲ್ಲಿ ಮದುವೆಯಾಗಿ ಮಕ್ಕಳಾಗಿ ಡೈವರ್ಸ್ ಆಗಿರೋರು ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎರಡೂ ಕಡೆ ಸುಖ ಸಂತೋಷಗಳನ್ನು ನೋಡಿದ್ದೀನಿ. ಆಮೇಲೆ ಎಲ್ಲ ಇದ್ದು ಮಕ್ಕಳೆಲ್ಲ ಪರದೇಶದಲ್ಲಿದ್ದು 15 ವರ್ಷದಿಂದ ಏಕಾಂಗಿಯಾಗಿ ಇಲ್ಲಿ ಬದುಕ್ತಾ ಇರೋ ನಮ್ಮ ಸ್ನೇಹಿತರನ್ನು ನೋಡಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಸೊ ಅವರವರು
ಅವರವರ ದಾರಿ.
ದಾರಿ ನೋಡ್ಕೊಂಡಿದ್ರು.
ಬಟ್ ಅದೇ ದಾರಿ ಹೀಗೆ ಅಂದರೆ ಎಲ್ಲೋ ಒಂದು ಕಡೆ ಹೀಗೆ ಸೇರಿದಾಗ ಆ ಒಂದು ಅನಿಸುತ್ತೆ, ಓ ಇವ್ ನನ್ನ ಬದುಕಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂಥೇಳಿ.
ಇಲ್ಲ, ಅದು
ಹಾಂ
ಯಾತಕ್ಕೆ ಹಾಗಾಗತ್ತೆ ಅಂತಂದರೆ, ಈ ಮದುವೆನೋ ಕಾನ್ಸೆಪ್ಟ್ ಇದೆಯಲ್ಲ, ಇದು ಸುಮ್ಮನೆ ನಾನು ಆ ಹುಡುಗಿ ಜೊತೆಯಲ್ಲಿ ಮದುವೆ ಆದೆ ಅಂತಲ್ಲ, ಇದೊಂಥರ ownership.
ಹ್ಞೂ ಹ್ಞೂ ಹ್ಞೂ
She is my wife
ಹ್ಞೂ ಹ್ಞೂ
This fellow is my husband ಅಂತ ಆ ರೀತಿಯ ಇದು ಮನೋಭಾವ, ಅದು ಸ್ವಲ್ಪ ಸಂಕುಚಿತ ಮನೋಭಾವ ಅಂತ ನನಗನ್ಸೋದು.
Yes, ಕರೆಕ್ಟ್
ಎಲ್ರಿಗೂ ಅನ್ನಿಸ್ದೇ ಇರ್ಬೋದು, ಬಟ್ it is true. ಆ ಓನರ್ಶಿಪ್ ರೈಟ್ಗೋಸ್ಕರ ಮದುವೆ ಆಗ್ತಾರೆ ಅನ್ನೋದು ನನ್ನ ಭಾವನೆ.
ಕರೆಕ್ಟ್ ಕರೆಕ್ಟ್. ಸೊ ನಿಮಗೆ ಅದು ಬೇಕು ಅನ್ನಿಸ್ಲಿಲ್ಲ?
ಇಲ್ಲ, ನನಗೆ ಸ್ನೇಹಕ್ಕೆ ಬಹಳ ದೊಡ್ಡ ಬೆಲೆ ಕೊಟ್ಟವನು ನಾನು.
ಹ್ಞೂ ಹ್ಞೂ ಹ್ಞೂ
ಆ ಸ್ನೇಹ ವಲಯದಲ್ಲಿ ಬಹಳ ಸಂತೋಷವಾಗಿದ್ದುಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಳ್ತೀನಲ್ಲ, ಬೇರೆ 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 ಕಾರಣಗಳಿಗೆ ಮದುವೆ ಆಗ್ತಾರೆ ಅಂತ. ನನ್ನ ಸ್ನೇಹಿತ ಅಪ್ಪನಿಗೋಸ್ಕರ, ಅಮ್ಮನ ಕಾಯಿಲೆಗೋಸ್ಕರ ಮದುವೆ ಆದವನಿದ್ದಾನೆ, ಅಥವಾ ಅವನು ಬಾಯಿ ಬಿಡ್ತಿಲ್ಲ, ನಿಜವಾದ ಕಾರಣ ಏನು ಅಂತ.
ಹ್ಞೂ ಇನ್ನೊಬ್ಬ ಅಮ್ಮನಿಗೋಸ್ಕರ. ನಿಜವಾದ ಕಾರಣ ಬೇರೆ ಇರ್ಬೋದು. ಹ್ಞೂ.
ಇನ್ನೊಂದು ಕಡೆ ಇನ್ನೇನೋ ಕಾರಣಕ್ಕೆ, ಬಟ್ ಯಾವುದೂ ಕಾರಣ ಸಮಂಜಸವಾಗಿ ಕಾಣಿಸ್ಲಿಲ್ಲ ನನಗೆ.
Okay okay.
ಆಮೇಲೆ ಅದಿಲ್ಲದಿರುವ ಜೀವನ ಇದೆಯಲ್ಲ, ಸ್ನೇಹಿತರ ಜೊತೆಗೆ ಸಂಪರ್ಕ, ಈ ಊರಿಂದ ಆ ಊರು ಹೋಗ್ತಿದ್ದೆ, ಆ ಊರಿಂದ ಆ ಊರು ಹೋಗ್ತಿದ್ದೆ, ಹೊಸ ಹೊಸ ಸ್ನೇಹಿತರು ಹಿಂಗೆ.
ಹ್ಞೂ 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 ಹ್ಞೂ
ಹೀಗಾಗಿ ನಮಗೆಂದೂ ಕೂಡ ಇಲ್ಲೇನೋ ಒಂದು ಕಳ್ಕೊಂಡೆ ಅಂತ ಅನ್ನಿಸ್ಲಿಲ್ಲ.
ಹ್ಞೂ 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 ಓಕೆ, ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ನನಗೇನಂದರೆ ಭಾಳಷ್ಟು ಈ ಮದುವೆ ಬಗ್ಗೆ ಬಂದಾಗ ಒಂದು ಸಾಂಗತ್ಯ, ಒಂದು ಕಂಪ್ಯಾನಿಯನ್ಶಿಪ್ ಅಂತ ಬಂದಾಗ, ಅಂದರೆ ವಿಶೇಷವಾಗಿ ವೃದ್ಧಾಪ್ಯದಲ್ಲಿ, ಇನ್ the sense ಒಂದು 60 ವರ್ಷ 65 ವರ್ಷ ದಾಟಿದ ಮೇಲೆ ನಿಮಗೆ ಬೇರೆ ಕುತೂಹಲಗಳೆಲ್ಲವೂ ಕಡಿಮೆ ಆದಮೇಲೆ ನಿಮಗೊಬ್ಬರು ಪಕ್ಕದಲ್ಲಿ ಮಾತಾಡೋಕ್ಕೆ ಒಬ್ಬರು ಸ್ನೇಹಿತರು ನನ್ನ ಜೊತೆಗೆ ಇರುವಂಥ ಬೇಕು ಅನ್ನುವಂಥ ಅನಿಸುತ್ತೆ,
ಅಲ್ಲ, ಅದು ಹೆಣ್ಣೆ ಆಗಬೇಕು ಅಂತೇನಿಲ್ವಲ್ಲ.
ಜೊತೆಯಲ್ಲಿ ಇರುವಂಥವ್ರು ಅಂತ.
ನಾನು ಯಾವಾಗಲೂ ಸ್ನೇಹಿತರ ಜೊತೆಲಿ ಇರ್ತೀನಲ್ಲ. ನಮ್ಮದು ಸಿಗರೇಟ್ ಸೇದ್ಬೇಕಾದ್ರೆ ಜೊತೆಗಿರ್ಬೇಕು, ಗುಂಡಾಕ್ಬೇಕಾದ್ರೆ ಸ್ನೇಹಿತರ ಜೊತೆ, ಒಬ್ಬನೇ ಕೂತ್ಕೊಂಡೇನು ಇದನ್ನು ಮಾಡಿ ಚರ್ಚೆ ಮಾಡ್ಬೇಕಾದ್ರೆ ಸ್ನೇಹಿತರ ಜೊತೆಲಿ ಇರ್ತೀನಿ.
Yeah
ಅದರೊಳಗೆ ಹೆಂಗಸರು ಇರ್ತಾರೆ, ಗಂಡಸರು ಇರ್ತಾರೆ, ಎಲ್ಲರೂ ಇರ್ತಾರೆ.
so no regrets.
No, absolutely no regrets. ಇದನ್ನು ಮಾತ್ರ ಹೇಳಬಲ್ಲೆ ನಾನು.
Okay okay okay.
ಇದನ್ನು ಹೇಳ್ತಾರೆ ಭಾಳ ಜನ, ನನಗೆ ವಾರ್ನಿಂಗ್ ಕೊಡ್ತಾರೆ, ನೀ ಇವಾಗೇನೋ ಎಂಥದ್ದು ಊರು ಬಸ್ಸೊಂದು ಥರ ತಿರುಗಾಡ್ತಾ ಇದೀಯಾ, ಕಡೆಯಲ್ಲಿ ಗೊತ್ತಾಗತ್ತೆ ನನಗೆ ಅಂತ.
ಹ್ಞೂ
ಏನು ಗೊತ್ತಾಗತ್ತೆ ಅಂತ? ನಿನಗೆ ಯಾರು ಒಂದು ಕಡೆ ಇರೋದು, ನಿನಗೆ ಪಿಂಡ ಹಾಕೋರು ಯಾರೂ ಇರಲ್ಲ ಅಂತ. ಬೇಡ ಮಾರಾಯ, ಅದು ಪಾಪ ಅನ್ಯಥಾ ಖರ್ಚದು. ಹಿಂಗೆ ನಿನ್ನ ನೋಡ್ಕೊಳ್ಳೋರು ಯಾರು ಅಲ್ಲ. ನೋಡ್ಕೊಳ್ಳೋದು ಅಂದ್ರೇನು? ಓಕೆ, ನಿನಗೇನೋ ಕಾಯಿಲೆ ಬಿದ್ದೆ ಇದಕ್ಕೆ, ಅದೇ ಅದಕ್ಕೋಸ್ಕರ ಒಬ್ಬ ಹೆಣ್ಣಿನ ಬಾಳನ್ನು ಹಾಳು ಮಾಡೋಕ್ಕಾಗುತ್ತ? ಯಾರೋ ನೋಡ್ಕೋತಾರೆ. ಆಮೇಲೆ ಆ ಕಾಲ ಹೊರಟೋಯ್ತು.
ಓಕೆ. ಹ್ಞೂ
ಮಕ್ಕಳೇ ಮಾಡಬೇಕು, ಹೆಂಡ್ತಿನೇ ಮಾಡಬೇಕು. ಅದಕ್ಕೋಸ್ಕರವೇ ಗಂಡ ಹೆಂಡತಿ ಮಧ್ಯೆ ಒಂದು 8-10 ವರ್ಷಗಳ ಇದಿರ್ತಿತ್ತು. ಅಂದರೆ ಇವನು ಬೇಗ ಹೋಗ್ತಾನೆ, ಅವಳು ಹೆಚ್ಚಿಗೆ ತುಳಿದಿರ್ತಾಳೆ, ಹಾಗಾಗಿ ಅವಳು ಇವನನ್ನು ನೋಡ್ಕೊಳ್ತಾಳೆ ಅನ್ನೋ
ಹ್ಞೂ ಹ್ಞೂ
ಇದು ಕಲ್ಪನೆ.
ಹ್ಞೂ ಹ್ಞೂ
ಇದು ಈಗಿನ ಕಾಲದಲ್ಲಿ there is a nursing facility available, there is old age home facility available, there is a PG. ಈಗ ನೋಡಿ, ನಾನಿರೋದು ಒಂದು ಪೇಯಿಂಗ್ ಗೆಸ್ಟ್ ಅಕಾಮಿಡೇಷನ್.
ಹ್ಞೂ ಹ್ಞೂ
ಪಕ್ಕದಲ್ಲಿ ಆ ಪೇಯಿಂಗ್ ಗೆಸ್ಟ್ ಓನರ್ ಇದ್ದಾನೆ. ಪಾಪ ದಿವಸ ಬಂದು ವಿಚಾರಿಸ್ಕೋತಾನೆ ನನ್ನ, ಹೇಗಿದ್ದೀರಿ ಅಂತ. ನಾನು ಮಳೆ ಬರ್ತಿದ್ರೆ ಎಲ್ಲ ಹೊರಗಡೆ ಹೋಗ್ಬೇಡಿ, ನಾನು ಕಾಫಿ ತಂದು ಕೊಡ್ತೀನಿ ಅಂತಾನೆ.
ಹ್ಞೂ ಹ್ಞೂ
ಎಷ್ಟು ದಿವಸ ನಡೀತೋ ಗೊತ್ತಿಲ್ಲ, ಈಗಂತೂ ನಡೀತಾ ಇದೆ.
ಓಕೆ.
ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ದುಡ್ಡು ಮುಖ್ಯ ಆಗುತ್ತೆ,
ಹ್ಞೂ ಹ್ಞೂ
ಅದಕ್ಕೆ ಖರ್ಚಾಗ್ಬೋದು.
ಎಸ್ ಎಸ್
ಆ ಖರ್ಚನ್ನು ನಿಭಾಯಿಸೋ ಯೋಗ್ಯತೆ ಇದ್ದರೆ no regrets of any kind.
ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಈಗ ಒಂದು ಈ ಕುರಿತಾಗಿ ಒಂದು ಪ್ರಶ್ನೆ ಏನಂದರೆ, ತುಂಬ ಜನ ಈ ಒಂದು ಜನ್ರೇಷನಲ್ಲಿ ಕೂಡ ತುಂಬ ಜನ ನಾನು ನೋಡಿದ್ದೀನಿ ಮತ್ತು ತುಂಬ ಜನ ಸ್ನೇಹಿತರ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಮದುವೆ ಆಗದೆ ಇರುವಂಥ, ಮದುವೆ ಆಗದೆ ನಾನು ಉಳ್ಕೊಳ್ತೀನಿ ಅನ್ನೋ ನಿರ್ಧಾರ ಕೈಗೊಳ್ತಾ ಇದ್ದಾರೆ ತುಂಬ ಜನ. ತುಂಬ ಜನ ಅಂದರೆ ಎಕ್ಸೆಪ್ಷನ್ಸೇ ಅಫ್ಕೋರ್ಸ್, ಆಗಲೂ ಕೂಡ ಈಗಲೂ ಕೂಡ ಎಕ್ಸೆಪ್ಷನ್ಸೇ, ಬಟ್ ಆದರೂ ಕಾಣ್ತಾ ಇದೆ ಆ ಕಮ್ಯುನಿಟಿ.
Yes,
ಸೊ ಅಂಥವ್ರಿಗೆ ಏನಾದರೂ ಹೇಳಕ್ಕೆ ಬಯಸ್ತೀರಾ ನೀವು?
ಅದು ಪ್ಯೂರ್ಲಿ ಇಂಡಿವಿಜುವಲ್ ಡೆಸಿಷನ್.
Yes yes yes.
ಯಾಕೆಂದರೆ ಕೆಲವು ಘಟ್ಟಗಳನ್ನು ದಾಟಬೇಕಾಗತ್ತೆ, ಮೀರಬೇಕಾಗತ್ತೆ, ಅದಕ್ಕೆಲ್ಲ ತಯಾರಿರಬೇಕಾಗತ್ತೆ. ಈಗ ನಾನು ಇವತ್ತು ಕೂಡ 83ನೇ ವಯಸ್ಸಿನಲ್ಲಿ ನನಗೆ ಒಂದು ರೀತಿಯ ತಾರಾಪಟ್ಟ ಇದೆ ನನಗೆ.
ಹ್ಞೂ ಹ್ಞೂ
ಹೊರಗಡೆ ಹೋದ್ರೆ ಒಂದು ಸೆಲ್ಫಿ ಅಂತಾರೆ, ಒಂದು ಇಷ್ಟೆಲ್ಲ ಇದ್ಕೊಂಡು ಕೂಡ ನಾನು ಒಬ್ಬ ಆಟೋ ರಿಕ್ಷಾ ಡ್ರೈವರ್ ಜೊತೆಯಲ್ಲಿ, ಇನ್ನೊಬ್ಬ ಬೀದಿ ಹೋಕನ ಜೊತೆಯಲ್ಲಿ ಅವ್ರು ಏನು ತಿಂತಾರೋ ಅದೇ ದೋಸೆ, ಅದೇ ಇಡ್ಲಿನ ಫುಟ್ಪಾತ್ನಲ್ಲಿ ತಿಂತೀನಿ ನಾನು. ಯಾಕಂದ್ರೆ ನನಗೆ ಅದೊಂದು ಇದು, ಹೋಟೆಲ್ನಲ್ಲಿ ತಿಂದರೆ ನನಗೆ ಸ್ವಲ್ಪ ಹೊಟ್ಟೆ ಕೆಡುತ್ತೆ.
ಓಕೆ
ಈ ಫುಟ್ಪಾತ್ನಲ್ಲಿ ಈ ಸಣ್ಣ ಇದರೊಳಗೆ ಗಾಡಿ ಮೇಲೆ ಮಾಡ್ಕೊಂಡು ಬರ್ತಾರಲ್ಲ, ಅವ್ರ ಮನೆಯಿಂದ ಮಾಡ್ಕೊಂಬರೋದು, ಹಾಗೆ ಅದರಿಂದ ನನ್ನ ಹೊಟ್ಟೆ ಕೆಡಲ್ಲ.
ಓಕೆ. ಹ್ಞೂ ಹೌದಾ?
ಆಮೇಲೆ ಅದು ಒಗ್ಗಿ ಕೂಡ ಒಗ್ಗಿದೆ ನಮಗೆ.
ಓಕೆ. ಹ್ಞೂ
ಆಮೇಲೆ ನನಗೆ ಯಾವುದು ಇದಿಲ್ಲ, ಅಹಂ ಇಲ್ಲ, ಅವ್ರ ಜೊತೆಲಿ ನಿಂತ್ಕೊಳ್ಳೋಕ್ಕಾಗುತ್ತಾ ಅಂತ.
ಹ್ಞೂ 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 ಹ್ಞೂ
ಸೊ ನನಗೆ ಪ್ರಾಬ್ಲಮ್ ಆಗಲ್ಲ. ಅವನ್ನೆಲ್ಲ ಯೋಚನೆ ಮಾಡಿದರೆ, ಅಯ್ಯೋ ದಿವಸ ಬೆಳಿಗ್ಗೆ ಎದ್ದು ವಿದ್ಯಾರ್ಥಿ ಭವನ್ಗೆ ಹೋಗ್ಬೇಕು, ದಿವಸ ಬೆಳಿಗ್ಗೆ ಎದ್ದು ಮಯ್ಯ ಹೋಟ್ಲಿಗೆ ಹೋಗಬೇಕು ಅನ್ನೋ ಧೋರಣೆ ಇಲ್ಲ.
ಹ್ಞೂ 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 ಸೊ ಆ ಥರ ಧೋರಣೆ ಇಲ್ಲದೆ ಇದ್ದವರು ನೀವು ಆ ದಾರಿನ ಯೋಚನೆ ಮಾಡಿ ಚೂಸ್ ಮಾಡಿ.
ಅದು ಒಂದು. ಇನ್ನೊಂದು, ಇದು ಸ್ವಂತ ಯೋಚನೆ ಆಗಬೇಕು, ಬೇರೆಯವರಿಂದ ಹೇರಲ್ಪಟ್ಟ ಯೋಚನೆ ಆಗಬಾರ್ದು.
ಹ್ಞೂ ಎಸ್. ಹ್ಞೂ ಹ್ಞೂ
ಓಕೆ, ನಾನು ಹೇಳಿದೆ ಅಂತ ಆಗಬಾರ್ದು. ನಿನಗೆ ಈ ರೀತಿ ಜೀವನ ಮಾಡೋ ಸಾಧ್ಯತೆ ಇದೆ, ನಾನು ಅದನ್ನು ಒಪ್ಕೋತೀನಿ ಅನ್ನೋದಾದ್ರೆ ಮಾತ್ರ ಅದಾಗಬೇಕು. ಯಾರೋ ನಾನು ಹೇಳಿದೆ ಅಂತ ಹೇಳಿ ಅವರನ್ನು ಫಾಲೋ ಮಾಡ್ತೀನಿ ಅನ್ನೋದು ತಪ್ಪಾಗುತ್ತೆ. Purely individual decision.
Yes yes. ನಿಮ್ಮ ಕರಿಯರ್ ಬಗ್ಗೆ, ಆ್ಯಕ್ಟಿಂಗ್ ಬಗ್ಗೆ ಕೇಳೋಕ್ಕಿಂತ ಮುಂಚೆ ಇನ್ನೊಂದು ಪರ್ಸ್ನಲ್ ಪ್ರಶ್ನೆ ಸರ್. ನಿಮ್ಮ ತಂದೆ ತಾಯಿಗಳ ಬಗ್ಗೆ ಹೇಳಿ. ಯಾಕೆ ನನಗೆ ಈ ಕುತೂಹಲ ಅಂದರೆ,